ಬೈಕ್ ಟ್ಯಾಕ್ಸಿ ನಿಷೇಧದ ಎಫೆಕ್ಟ್ ರಾಜಧಾನಿಯಲ್ಲಿ ಶೇಕಡ ಹದಿನೆಂಟರಷ್ಟು ಟ್ರಾಫಿಕ್ ಜಾಮ್ ಹೆಚ್ಚಳ ಆಗಿರುವಂತದ್ದು. ಎಸ್, ಈಗಾಗಲೇ ಹೈಕೋರ್ಟ್ ಏನು ಆ ಬೈಕ್ ಟ್ಯಾಕ್ಸಿಯನ್ನ ಕಂಪ್ಲೀಟ್ ಆಗಿ ನಿಲ್ಲಿಸಬೇಕು ಅನ್ನುವಂತಹ ಉದ್ದೇಶದಲ್ಲಿ ಆದೇಶವನ್ನು ಕೂಡ ಕೊಟ್ಟಿತ್ತು. ಈಗಾಗಲೇ ಏನು ಬೈಕ್ ಟ್ಯಾಕ್ಸಿಯನ್ನು ಕೂಡ ಟ್ರಾಫಿಕ್ ಪೊಲೀಸರು ಕೂಡ ಏನು ಅರೆಸ್ಟ್ ಮಾಡಿರುವಂತದ್ದು. ಸುಮಾರು ನೂರ ಮೂರಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿಯನ್ನ ಏನು ಅರೆಸ್ಟ್ ಮಾಡಿ ಅಥವಾ ದಂಡವನ್ನ ವಿಧಿಸಿ ಸುಮಾರು ಐದು ಸಾವಿರ ದಂಡವನ್ನು ಹಾಕಿದ್ರು. ಆದ್ರೆ ಈಗ ರಾಜಧಾನಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಕಿರಿಕಿರಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಸಂಜೆ ಏಳು ಗಂಟೆ ನಂತರದಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ವರದಿ ಕೂಡ ಈಗ ಮುಂದೆ ಇರುವಂತದ್ದು. ಅಂದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ಒಂದು ರೀತಿಯಾಗಿ ಟ್ರಾಫಿಕ್ ಇದ್ರೆ, ಇನ್ನ ವೀಕೆಂಡ್ ಅಲ್ಲಿ ಅಂದ್ರೆ ಊರಿಗೆ ಹೋಗುವಂತದ್ದು, ಬೆಂಗಳೂರಿಂದ ಹೊರ ಜಿಲ್ಲೆಗೆ ಹೋಗುವಂತಹ ಸಂದರ್ಭದಲ್ಲಿ ವಾಹನ ದಟ್ಟ ಇರುತ್ತೆ. ಅಂದ್ರೆ ಬೈಕ್ ಟ್ಯಾಕ್ಸಿಯಲ್ಲಿ ಸುಲಭವಾಗಿ ಹೋಗ್ಬೋದಾಗಿತ್ತು. ಆದ್ರೆ ಬೈಕ್ ಟ್ಯಾಕ್ಸಿಯನ್ನ ನಿಷೇಧ ಮಾಡಿದಂತಹ ಎಫೆಕ್ಟ್ ಈಗ ರಾಜಧಾನಿಯಲ್ಲಿ ಟ್ರಾಫಿಕ್ ಬಿಸಿ ಮುಟ್ಟಿದೆ ಅಂತ ಹೇಳಿದ್ರೆ ಸುಳ್ಳಾಗ್ಲಿಕ್ಕಿಲ್ಲ. ಈಗಾಗಲೇ ಏನು ಆಟೋ ಚಾಲಕರಿಗೆ ಈಗ ಇದೊಂದು ವರದಾನ. ಅಂದ್ರೆ ಬೈಕ್ ಟ್ಯಾಕ್ಸಿ ಯಾವಾಗ ನಿಷೇಧ ಆಯ್ತು ಅಲ್ಲಿಂದ ಆಟೋ ಚಾಲಕರು ಹೆಚ್ಚಿನ ಹಣವನ್ನ ಕೇಳ್ತಿದ್ದಾರೆ ಅನ್ನುವಂತಹ ಆರೋಪನೂ ಕೂಡ ಈಗ ಕೇಳ್ಬರ್ತಿರುವಂತದ್ದು. ಇನ್ನ ಬೈಕ್ ಟ್ಯಾಕ್ಸಿ ಅಂಡರ್ಲಿ ಅಂದ್ರೆ ಗಿಗ್ ಕಾರ್ಮಿಕರು ಕೂಡ ಬರುವಂತದ್ದು, ಇದು ಗಿಗ್ ಕಾರ್ಮಿಕರಿಗೂ ಕೂಡ ಎಫೆಕ್ಟ್ ಆಗ್ತಿದೆ ನಿಜವಾಗಿಯೂ ಕೂಡ. ಅಂದ್ರೆ ಗಿಗ್ ಕಾರ್ಮಿಕರು ಅಂದ್ರೆ ಬೈಕ್ ಟ್ಯಾಕ್ಸಿ ಮೂಲಕನೇ ಆ ಪಾರ್ಸಲ್ ಅನ್ನು ಕೊಡುವಂಥದ್ದು ಅಥವಾ ಡೆಲಿವರಿ ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಗಿಗ್ಗು ಕಾರ್ಮಿಕರು ಕೂಡ ಆರೋಪ ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ರಾಜಧಾನಿಯಲ್ಲಿ ದಿನದಿಂದ ದಿನಕ್ಕೆ, ಅದರಲ್ಲೂ ಈಗಾಗಲೇ ಹೇಳಿದ ಹಾಗೆ ಸಂಜೆ ಸಮಯದಲ್ಲಿ ಅಂದ್ರೆ ಕೆಲಸವನ್ನು ಮುಗಿಸಿ ಮನೆಗೆ ತೆರಳುವಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರುತ್ತೆ. ಹಾಗಾಗಿ ವಾಹನದ ಸವಾರರು ಪರದಾಡುವಂತಹ ಪರಿಸ್ಥಿತಿಗೆ ಸಿಲುಕಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಾಗಲೇ ಬೈಕ್ ಟ್ಯಾಕ್ಸಿಯನ್ನ ನಿಷೇಧ ಮಾಡುವಂತಹ ಮುಂದಾಗಿರುವಂತಹ ಸರ್ಕಾರಕ್ಕೆ ಸಾರ್ವಜನಿಕರು ಅಥವಾ ಬೈಕ್ ಟ್ಯಾಕ್ಸಿಯಲ್ಲಿ ಹೋಗ್ತಿದ್ದಂತಹ ಸವಾರರು ಏನು ಸರ್ಕಾರಕ್ಕೆ ಮನವಿ ಮಾಡುವಂಥದ್ದು ಅಥವಾ ಬೈಕ್ ಟ್ಯಾಕ್ಸಿ ನಮಗೆ ಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಡ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಆದ್ರೆ ರಾಜಧಾನಿಯಲ್ಲಿ ದಿನದಿಂದ ದಿನಕ್ಕೆ, ಅದರಲ್ಲೂ ಬೈಕ್ ಟ್ಯಾಕ್ಸಿ ನಿಷೇಧ ಆದ ನಂತರದಲ್ಲಿ ಅಂದ್ರೆ ಆ ಹದಿನಾರರಂದು, ಇದೇ ಜೂನ್ ಹದಿನಾರರಂದು ಬೈಕ್ ಟ್ಯಾಕ್ಸಿ ನಿಷೇಧ ಆಗಿತ್ತು. ಇಲ್ಲಿಂದ ಅಂದ್ರೆ ಹದಿನಾರನೇ ತಾರೀಕಿಂದ ಅಂದ್ರೆ ಒಂದು ವಾರದ ನಂತರದಲ್ಲಿ, ಒಂದು ವಾರದ ಒಂದು ಅಂತರದಲ್ಲಿ ಸುಮಾರು ಎಪ್ಪತ್ತ ಏಳರಷ್ಟು ಶೇಕಡ ಎಪ್ಪತ್ತೇಳರಷ್ಟು ಟ್ರಾಫಿಕ್ ಜಾಮ್ ಹೆಚ್ಚಾಗ್ತಾ ಇದೆ, ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗ್ತಿದೆ ಅನ್ನುವಂತಹ ಸಮೀಕ್ಷೆ ಈಗ ವರದಿ ಬಹಿರಂಗ ಮಾಡಿರುವಂತದ್ದು. ಸರ್ಕಾರಕ್ಕೆ ಇದೊಂದು ದೊಡ್ಡ ಸವಾಲು. ಈಗಾಗಲೇ ಹೈಕೋರ್ಟ್ ಕೂಡ ಸೂಚನೆ ನೀಡಿತ್ತು, ಬೈಕ್ ಟ್ಯಾಕ್ಸಿಯನ್ನ ಕಂಪ್ಲೀಟ್ ಬಂದ್ ಮಾಡಬೇಕು ಅಥವಾ ಬೈಕ್ ಟ್ಯಾಕ್ಸಿ ರಸ್ತೆಯಲ್ಲಿ ಓಡಾಡಬಾರ್ದು ಅನ್ನುವಂತಹ ಆದೇಶವನ್ನು ಕೂಡ ಕೊಟ್ಟಿತ್ತು. ಆದೇಶವನ್ನು ಸರ್ಕಾರ ಪಾಲಿಸಿತ್ತು. ಆದ್ರೆ ಇನ್ನೊಂದು ದೊಡ್ಡ ತಲೆಬಿಸಿ ಏನು ಅಂತ ಹೇಳಿದ್ರೆ ಟ್ರಾಫಿಕ್ ಕಿರಿಕಿರಿ. ಈಗಾಗಲೇ ಆ ಬೆಂಗಳೂರಿನಲ್ಲಿ ಇದಕ್ಕಿಂತ ಮುಂಚೆನೂ ಕೂಡ ಟ್ರಾಫಿಕ್ ಕಿರಿಕಿರಿಯಿಂದ ವಾಹನ ಸವಾರರು ಹಾಗೂ ಸಾರ್ವಜನಿಕರು ಬೇಸತ್ತು ಹೋಗಿದ್ರು. ಇದರ ನಡುವೆಯಲ್ಲಿ ಈಗ ಬೈಕ್ ಟ್ಯಾಕ್ಸಿಯನ್ನ ನಿಷೇಧ ಮಾಡಿದ್ರು, ಇನ್ನೂ ಕೂಡ ಟ್ರಾಫಿಕ್ ಹೆಚ್ಚಳಕ್ಕೆ ಕಾರಣ ಆಯಿತು. ಮುಂದೆ ಏನ್ ಮಾಡುತ್ತೆ ಸರ್ಕಾರ? ಬೈಕ್ ಟ್ಯಾಕ್ಸಿನ ಮುಂದುವರಿಸುತ್ತಾ ಅಥವಾ ಮಾನದಂಡಗಳನ್ನು ಇಟ್ಕೊಂಡು ಯಾವ ರೀತಿಯಾಗಿ ಬೈಕ್ ಟ್ಯಾಕ್ಸಿ ಮುಂದುವರಿಸಬೇಕು ಅನ್ನುವಂಥದಕ್ಕೆ ಮುಂದಾಗತ್ತಾ ಕಾದು ನೋಡಬೇಕು. ಸದ್ಯ ಈಗ ರಾಜಧಾನಿಯಲ್ಲಿ ಟ್ರಾಫಿಕ್ ಕಿರಿಕಿರಿ ನಡುವೆಯಲ್ಲಿ ಈ ಒಂದು ಬೈಕ್ ಟ್ಯಾಕ್ಸಿಯನ್ನ ರದ್ದು ಮಾಡಿರುವಂಥದ್ದು ಅಥವಾ ನಿಲ್ಲಿಸಿರುವಂಥದ್ದು ಟ್ರಾಫಿಕ್ ಕಿರಿಕಿರಿಗೆ ಇನ್ನೊಂದು ಕಾರಣ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಏನ್ ಮಾಡುತ್ತೋ ಗೊತ್ತಿಲ್ಲ, ಆದ್ರೆ ಟ್ರಾಫಿಕ್ ಸಮಸ್ಯೆಯಿಂದ ಕಿರಿಕಿರಿ ಉಂಟಾಗುವಂತಹ ಸವಾರು ಸವಾರರು ಕೇಳುವಂಥದ್ದು ಒಂದೇ, ಆದಷ್ಟು ಬೇಗ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿಯಿಂದ ನಮ್ಮನ್ನ ರಕ್ಷಿಸಿ. ದಿನನಿತ್ಯ ನಾವು ಸಾಕಾಗಿ ಹೋಗಿದೆ ಟ್ರಾಫಿಕ್ ಕಿರಿಕಿರಿ, ಅಂದ್ರೆ ಟ್ರಾಫಿಕ್ ಜಾಮ್ನಲ್ಲೇ ನಾವು ಅರ್ಧ ದಿನ ಕಳೆಯುವಂತಹ ಪರಿಸ್ಥಿತಿಗೆ ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ನಮಗೆ ಕೊಡಿ ಅನ್ನುವಂತಹ ಒಂದಷ್ಟು ಏನೋ ಮನವಿ ಆಗಿರ್ಬೋದು ಅಥವಾ ಸರ್ಕಾರಕ್ಕೆ ಒತ್ತಾಯ ಮಾಡುವಂತಹ ಕೆಲಸಕ್ಕೆ ಈಗ ಸಾರ್ವಜನಿಕರು ಮುಂದಾಗಿರುವಂತದ್ದು.